ರಾಜ್ಯ ಸರ್ಕಾರದ ಜಾತಿ ಗಣತಿ ಜ್ವಾಲೆ ದಿನಕ್ಕೊಂದು ಸ್ವರೂಪ ಪಡೀತಾ ಇದೆ. ಧರ್ಮ, ವೀರಶೈವ, ಲಿಂಗಾಯತ ಜಾತಿ ಕನ್ಫ್ಯೂಷನ್ ಇನ್ನೂ ಹೋಗಿಲ್ಲ. ಇದೀಗ ಜಾತಿ ಗಣತಿ ಜೊತೆಗೆ ವಾಲ್ಮೀಕಿ, ಕುರುಬರ ಎಸ್ಟಿ ವಿಚಾರ ಮುನ್ನೆಲೆಗೆ ಬಂದ್ಬಿಟ್ಟಿದೆ. ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದಲ್ಲಿ ಈ ವಿಚಾರ ಕೈ ಕಮಲ ನಾಯಕರ ಗದ್ದಲಕ್ಕೆ ಕಾರಣವಾಗ್ಬಿಟ್ಟಿದೆ.
ಮರುಸಮೀಕ್ಷೆ ಹಚ್ಚಿದ ಬೆಂಕಿ, ಜಾತಿಗಳಲ್ಲಿ ಜ್ವಾಲಾಮುಖಿ. ಒಂದೆಡೆ ಲಿಂಗಾಯತ ಲಡಾಯಿ, ಅತ್ತ ವಾಲ್ಮೀಕಿ ಸಮಾಜ ಕಿಡಿ. ಸ್ವಾಮೀಜಿಗಳ ಮುಂದೆ ನಡೆದೇ ಹೋಯ್ತು ಹೈಡ್ರಾಮಾ. ರಾಜ್ಯದಲ್ಲಿ ಜಾತಿ ಗಣತಿ ಜ್ವಾಲೆ ಧಗಧಗಿಸ್ತಾ ಇದೆ. ವೀರಶೈವ ಲಿಂಗಾಯತ ಒಂದೇನಾ ಅಲ್ವಾ ಅನ್ನೋ ಚರ್ಚೆ ಕೂಡ ಜೋರಾಗಿದೆ. ಜೊತೆಗೆ ಧರ್ಮದ ಕಾಲಂನಲ್ಲಿ ಹಿಂದೂ ಧರ್ಮ ಬರೆಸ್ಬೇಕಾ, ವೀರಶೈವ ಅಂತ ಬರೆಸ್ಬೇಕಾ, ಲಿಂಗಾಯತ ಅಂತ ಬರೆಸ್ಬೇಕಾ ಅನ್ನೋದಕ್ಕೆ ಇನ್ನೂ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ. ಈ ಮಧ್ಯೆ ಎಸ್ಟಿ ಮೀಸಲಾತಿ ವಿಚಾರ ಕುರುಬ ಮತ್ತು ವಾಲ್ಮೀಕಿ ನಾಯಕ ಸಮುದಾಯದ ನಡುವೆ ಕಿಚ್ಚು ಹಚ್ಚಿಸಿದೆ. ಒಂದೆಡೆ ಜಾತಿ ಗಣತಿಯಲ್ಲಿ ನಾಯಕರು ಏನೆಂದು ಬರೆಸಬೇಕು ಎಂಬ ಗೊಂದಲವಿದೆ. ಇತ್ತ ಸರ್ಕಾರದಲ್ಲಿ ಕುರುಬರನ್ನ ಎಸ್ಟಿ ಪಂಗಡಕ್ಕೆ ಸೇರಿಸುವ ಹುನ್ನಾರ ಮಾಡ್ತಿದೆ ಅನ್ನೋ ವಿಚಾರದಡಿ ದಾವಣಗೆರೆಯ ರಾಜನಹಳ್ಳಿಯ ವಾಲ್ಮೀಕಿ ಗುರುಪೀಠದಲ್ಲಿ ಪ್ರಸನ್ನಾನಂದಪುರಿ ಸ್ವಾಮೀಜಿ ನೇತೃತ್ವದಲ್ಲಿ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಬಿಜೆಪಿ ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ಮಾತನಾಡಿ, ಸಿದ್ದರಾಮಯ್ಯ ಸರ್ಕಾರ ನಮ್ಮ ಸಮುದಾಯಕ್ಕೆ ಮೋಸ ಮಾಡ್ತಿದೆ. ಎಸ್ಟಿಗೆ ಕುರುಬರನ್ನ ಸೇರಿಸೋಕೆ ಹೋಗ್ತಿದ್ದಾರೆ. ಅವರ ಕುರ್ಚಿ ಉಳಿಸಿಕೊಳ್ಳಲು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಸ್ವತಃ ಎಚ್ ವಿಶ್ವನಾಥ್ ಹೇಳಿದ್ದಾರೆ ಎಂದು ಬಂಗಾರು ಹೇಳಿದ್ರು. ಇದರಿಂದ ಕೋಪಗೊಂಡ ಬಳ್ಳಾರಿ ಸಂಸದ ಇ ತುಕಾರಾಂ ರಾಜಕೀಯ ಮಾಡಬೇಡಿ ಎಂದ್ರು. ಯಾಕೆ ನಿಜ ಹೇಳಿದ್ರೆ ಉರಿಯುತ್ತಾ ಎಂದು ಬಂಗಾರು ಟಾಂಗ್ ಕೊಟ್ಟಿದ್ದು ಗಲಾಟೆ ಹೈಡ್ರಾಮಕ್ಕೆ ನಾಂದಿ ಹಾಡಿತ್ತು.
ಕುರುಬ ಸಮುದಾಯನಾಗಲಿ ಅಥವಾ ಇತರ ಸಮುದಾಯನ ಎಸ್ಟಿ ಸೇರಿಸಿದ್ರೆ ಅವರು ಸಿದ್ದರಾಮಯ್ಯನವರು, ಯಾಕಂದ್ರೆ ಇರೋದು 7% ನಮಗೆ ಆಗೋದಿಲ್ಲ. ಮೊನ್ನೆನ ನಮ್ಮ ಗುರುಗಳು ಮೀಸಲಾತಿಗೋಸ್ಕರ ಹೋರಾಟ ಮಾಡಿ ಮೊನ್ನೆ 3% ಇರೋದು 7% ತಗೊಂಡಾರೆ. ಈಗ ಮೀಸಲಾತಿನ ಪ್ರಮಾಣ ಹೆಚ್ಚಿಗೆ ಮಾಡಿ ಒಂದು 15ರಿಂದ 20% ಹೆಚ್ಚಿಗೆ ಮಾಡಿ ನಮಗೆ ಅದ್ರಾಗ ಒಳ ಮೀಸಲಾತಿ ಕೊಟ್ಟು ಮಾಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಇದೇ 7% ಯಾಕಂದ್ರೆ ನಮಗೆ ತಿನ್ನೋಕ್ಕೆ ಒಂದು ರೊಟ್ಟಿ ಇದೆ, ಅದನ್ನು ಕಿತ್ಕೊಳಕ್ಕೆ ಬಂದರೆ ಯಾರು ಸುಮ್ಮನೆ ಇರ್ತಾರೆ? ಹಾಗಾಗಿ ಇದನ್ನು ನಾವು ಸಿದ್ದರಾಮಯ್ಯ ಧೋರಣೆ ನಾವು ಖಂಡಿಸ್ತೀವಿ ಮತ್ತು ಅದನ್ನ ವಿರೋಧ ವ್ಯಕ್ತಪಡಿಸ್ತೀವಿ.
ಇನ್ನು ಸಭೆಯಲ್ಲಿ ತಳ್ಳಾಟ ನೂಕಾಟ ಆಯಿತು. ಬಳಿಕ ಮಧ್ಯಪ್ರವೇಶಿಸಿದ ವಾಲ್ಮೀಕಿ ಸ್ವಾಮೀಜಿ ಗದ್ದಲ ತಿಳಿಗೊಳಿಸುವ ಪ್ರಯತ್ನ ಮಾಡಿದ್ರು. ಈ ಕುರಿತು ಸ್ಪಷ್ಟನೆ ಕೊಟ್ಟ ಸಂಸದ ತುಕಾರಾಂ, ರಾಜಕಾರಣಿಗಳನ್ನ ನೋಡಿ ಸಮಾಜ ಕಲಿಯಬೇಕಾಗಿದೆ. ನಾನು ಸಮಾಜದ ವಿಚಾರ ಬಂದಾಗ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಂದು ಹೇಳಿಲ್ಲ. ನಾನು ಕೂಡ ನಮ್ಮ ಪಕ್ಷದ ಬಗ್ಗೆ ಮಾತನಾಡಬಹುದು, ಆದರೆ ಮಾತನಾಡಲ್ಲ. ನಮ್ಮ ಎಸ್ಸಿ ಎಸ್ಟಿ ಏನಾದರೂ ಸೌಲಭ್ಯ ನೀಡಿದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಎಂದ್ರು. ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಪಾರವಿದೆ ಎಂದು ಹೇಳ್ತಾ ಇದ್ದಂತೆ ಜನರು ಆಕ್ರೋಶ ಹೊರಹಾಕಿ ರಾಜಕೀಯ ಮಾತನಾಡೋಕೆ ಹೋಗಬೇಡಿ ಎಂದು ಕೂಗಾಟ ಆರಂಭಿಸಿದ್ರು.
ಇವತ್ತು ಒಂದು ಸಮುದಾಯವನ್ನು ST ಪಟ್ಟಿ ಸೇರಿಸಬೇಕು, SC ಪಟ್ಟಿ ಸೇರಿಸ್ಬೇಕಂದ್ರೆ ಪರಮಾಧಿಕಾರ ನಿಮಗಿದೆಯಾ? ಪರಮಾಧಿಕಾರ ಇದ್ದರೆ ನೀವು ನಿರ್ಧಾರ ತೆಗೆದುಕೊಳ್ಳಿ. ಪರಮಾಧಿಕಾರ ಇಲ್ಲ ಅಂತ ಹೇಳಿದ್ರೆ ತಾವುಗಳು ಇವತ್ತು ಆ ಸಮುದಾಯವನ್ನು ವೋಟ್ ಬ್ಯಾಂಕಿಗೋಸ್ಕರ ತಾವು ನಿರ್ಧಾರವನ್ನು ತೆಗೆದುಕೊಂಡ್ರೆ ನಾವು ಇದನ್ನು ವಿರೋಧಿಸ್ತೀವಿ.
ಒಟ್ಟಾರೆ ರಾಜನಹಳ್ಳಿ ವಾಲ್ಮೀಕಿ ಪೀಠದಲ್ಲಿ ನಡೆದ ಸಭೆಯಲ್ಲಿ ಜಾತಿ ಜ್ವಾಲೆ ಕಿಚ್ಚು ಹಚ್ಚಿಸಿತು. ಗೊಂದಲ ನಿವಾರಣೆಗೆ ಅಂತ ಕರೆದಿದ್ದ ಸಭೆ ಭಾರಿ ಹೈಡ್ರಾಮಕ್ಕೆ ಸಾಕ್ಷಿಯಾಯಿತು. Mallikarjuna Kaidale, guarantee news, Davanagere.